ಒಂದು ನನಗೆ ಅದು ಬೇಕು ಇದು ಬೇಕು ಅಂತ ಅಲ್ಲ, ಅವರು ಮನಸ್ಸಲ್ಲಿ ಹರಕೆ ಏನಿದ್ರೆ ಅದು ದೇವ್ರು ಕೊಟ್ಕೊತಾರೆ. ತೆಗೆದು ಹೊಸ ಹಿಂದೆ ಹಾಕವ್ರೆ. ಆವಾಗಿಂದ ಇವರು ಪೂಜೆ ಹಿಂದೆ ಪೂಜೆ ಮಾಡ್ತೀವಿ, ಮುಂದೆ ಪೂಜೆ ಮಾಡಲ್ಲ ದೇವ್ರಿಗೆ.
ಹಾಂ ಹೋ, ಅಷ್ಟು ದೊಡ್ಡದು.
ಅಷ್ಟು ದೊಡ್ಡದು ಓತ ಕೊಡ್ತೀನಿ, ಓತ ಕೊಡ್ತೀನಿ.
ಓಕೆ, ಅಂದರೆ ಆ ತಾಟಿಲಿಂಗು ಮರ ಅಷ್ಟು ಎತ್ತರದ್ದು, ಅಷ್ಟು ದೊಡ್ಡದು. ಹಾಂ,
ದೊಡ್ಡದು ಮಾನಸು ದೊಡ್ಡದು ಅನ್ನ ಕೊಡ್ತೀನಿ ನಿಮಗೆ ಅಂದರೆ ಅವರು ಆಸೆ ಅಂದರೆ ಕುರಿನ ಬಾಯಲ್ಲಿ ಕಳಿತಾರೆ, ದೇವರು ಮೈ ಒಳಗೆ ಬಂದು.
ಓಹೋ ಓಹೋ. ಸ್ನೇಹಿತರೆ, ನಾನು ಬಂದಿರತಕ್ಕಂಥ ಜಾಗದಲ್ಲಿ ವಿಶೇಷ ಏನು ಗೊತ್ತಾ? ವರ್ಷಕ್ಕೊಮ್ಮೆ ಇಲ್ಲಿ ಕುರಿ ಬಲಿ ಆಗತ್ತೆ. ಕುರಿ ಬಲಿ ಆಗ್ತಾ ಇರತ್ತೆ. ವರ್ಷಕ್ಕೊಮ್ಮೆ ಬಾಯನ್ನು ಕುತ್ತಿಗೆಗೆ ಹಾಕಿ ಮನುಷ್ಯನೇ ಕೀಳುವಂಥದ್ದು. ಇದನ್ನ ನೋಡೋಕ್ಕೆ ಲಕ್ಷಾಂತರ ಜನ ಬರ್ತಾರೆ. ಹೆಜ್ಜೆ ಇಡೋಕೆ ಜಾಗೋದಿಲ್ಲ, ಜಾಗನೇ ಇರೋದಿಲ್ಲ. ಹಾಗೆ ಇದು ಪೋತಾಲಯ್ಯ ಸ್ವಾಮಿ ಅಂತ ಹೇಳಿ ಶಿವನ ಅಂಶ. ಈ ದೇವ್ರ ಬಗ್ಗೆ ಸಾಕಷ್ಟಿದೆ. ಈ ದೇವರಿಗೆ ಪೂಜೆ ಆಗೋದು ಬೆನ್ನಿಂದೆ. ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಾನಿದ್ದೀನಿ ದಾದ್ಲೂರಲ್ಲಿ. ದಾದಲೂರು ಅಂತ ಹೇಳಿದ್ರೆ ಪೆನ್ನಕೊಂಡದಿಂದ ಒಂದು 30-35 ಕಿಲೋಮೀಟ್ರು ಸತ್ಯಸಾಯಿ ಡಿಸ್ಟ್ರಿಕ್ಟಿಗೆ ಸೇರತ್ತಂತೆ. ಹಾಗೆ ಮುಂದೆ ಹೋದರೆ ಅನಂತಪುರ ಸಿಗತ್ತೆ ಒಂದು 60 ಕಿಲೋಮೀಟ್ರಲ್ಲಿ. ಭಾಳ ಒಂಥರ ವಿಶೇಷವಾದಂಥ ಕತೆಗಳು, ಗೊತ್ತಿಲ್ಲದೆ ಇರುವಂಥ ಕತೆಗಳು. ಈ ಕತೆಗಳನ್ನ ಇಲ್ಲಿ ಅರ್ಚಕರ ಹತ್ರ ಮಾತಾಡಿಸಿ ಕೇಳ್ತಾ ಹೋಗ್ತೀನಿ. ಇದೆಲ್ಲ ಶುರು ಮಾಡೋದಕ್ಕೆ ಮುಂಚೆ ತಮ್ಮೆಲ್ಲರಿಗೂ ನನ್ನ Travelling Trekker ಚಾನಲ್ಗೆ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನೀವೇನಾದರೂ ಈ ವಿಡಿಯೋ ಮುಖಾಂತರ ಮೊದಲನೇ ಬಾರಿಗೆ ಬಂದಿದ್ರೆ ತಮಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ನಾನು ನಿಮ್ಮ ಅರುಣ್, Travelling Trekker. ಸ್ನೇಹಿತರೆ ಬನ್ನಿ, ಪೋತಾಲಯ್ಯ ಸ್ವಾಮಿಯ ಆಶೀರ್ವಾದ ನಿಮಗೆ ನಿಮ್ಮ ಕುಟುಂಬಕ್ಕೆ ಸದಾ ಇರಲಿ. ಕೇಳಿದ್ದನ್ನು ಕರುಣಿಸುವಂಥ ಸ್ವಾಮಿ ಅಂತ ಹೇಳಲಾಗತ್ತೆ. ತುಂಬ ಪವರ್ಫುಲ್ ದೇವರು. ಆ ಸ್ವಾಮಿಯ ದರ್ಶನ ಮಾಡಿಸಿ ಪೂರ್ತಿ ಕಥೆಯನ್ನು ನಿಮಗೆ ತಿಳಿಸ್ಕೊಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತೀನಿ. ನನ್ನ ಜೊತೆ ಜಾಯ್ನ್ ಆಗಿ. ಸ್ನೇಹಿತರೆ ನೋಡಿ, ಇಲ್ಲಿ ಅಡುಗೆ ಮಾಡಿಕೊಂಡು ನೋಡಿ, ನಾಲೆ ಇಲ್ಲಿ ನಾಲೆ ಹರಿತಾ ಇದೆ. ಸೊ ಇಲ್ಲಿ ಪೋತರಾಜನ ದೇವಸ್ಥಾನ ಇರುವಂಥದ್ದು. ಸ್ನೇಹಿತರೆ, ನಾನು ಆಂಧ್ರ ಪೆನ್ನಕೊಂಡದಿಂದ ಕೇವಲ ಒಂದು 30-35 ಕಿಲೋಮೀಟರ್ ದೂರ ಹೈವೇ ಪಕ್ಕದಲ್ಲಿರ್ತಕ್ಕಂಥ ದಾದಲೂರು ಅಂತ ಹೇಳಿ ಇಲ್ಲಿ ಒಂದು ಏನೋ ಒಂದು ವಿಶೇಷವಾದಂಥ ಒಂದು ಜಾಗ ಸಿಕ್ತು ನನಗೆ. ಆ್ಯಕ್ಚುಲಿ ನಾನು ಮಂತ್ರಾಲಯಕ್ಕೆ ಹೋಗಬೇಕಾದ್ರೆ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಇಲ್ಲಿ ಒಂದು ನಾಲೆ ಹರಿಯತ್ತೆ. ಅಂದರೆ ಶ್ರೀಶೈಲಂ ಡ್ಯಾಮಿಂದ ನೀರು ಬರತ್ತಂತೆ, ಯಾವಾಗಲೂ ನೀರಿರತ್ತೆ ಅಂತ ಹೇಳ್ತಾರೆ. ಒಂದು ಒಳ್ಳೆ ದೇವಸ್ಥಾನ ಇದೆ, ತುಂಬ ಇತಿಹಾಸ ಇರೋ ದೇವಸ್ಥಾನ. ನಾನು ಯಾರನ್ನೋ ವಿಚಾರಿಸಿದಾಗ ಗೊತ್ತಾಯಿತು ನನಗೆ, ಇದು ಕೃಷ್ಣದೇವರಾಯನಿಗಿನ್ನ ಮುಂಚೆ ಇದ್ದಂಥ ದೇವಸ್ಥಾನ, ಪೋತಾಲಯ್ಯ ಸ್ವಾಮಿ ಅಂತ ಹೇಳಿ. ಅದ್ರ ಬಗ್ಗೆ ನನಗೆ ಅಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಈ ದೇವಸ್ಥಾನದ ಅರ್ಚಕರ ಅಂತ ಸ್ವಾಮಿ, ತಮ್ಮ ಹೆಸರು ಸಾಂಬಶಿವ ಇನ್ನವರಿದ್ದಾರೆ.
ಸಾಂಬ ಶಿವಯ್ಯ ಅಂತ.
ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೇಳುವಂಥ ಒಂದು ಸಣ್ಣ ಪ್ರಯತ್ನ ಮಾಡೋಣ ಬನ್ನಿ. ಸ್ವಾಮಿ ನಮಸ್ಕಾರ. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಈ ದೇವಸ್ಥಾನದ ಬಗ್ಗೆ, ಈ ದೇವಸ್ಥಾನ ಪೋತಾಲಯ್ಯ ಅಂದರೆ ಯಾರು ಆ್ಯಕ್ಚುಲಿ?
ಪೋತಲಯ್ಯ ಸ್ವಾಮಿ ಅಂದರೆ ಸಾಕ್ಷಾತ್ತು ಶಿವಾಂಶ, ಅಂದರೆ ಈಶ್ವರನ ಕುಮಾರ ಅಂತ ಹೇಳ್ತೀವಿ.
ಈಶ್ವರನ ಕುಮಾರ.
ಕುಮಾರ ಅಂದರೆ ಇದೊಂದು ಅವತಾರ, ರಾಕ್ಷಸನ ಅವತಾರ.
ರಾಕ್ಷಸನ ಅವತಾರ ಇದು.
ಸಾಕ್ಷಾತ್ತು ಅಕ್ಕನವರು ಇದಾರಲ್ಲ, 7 ಜನ ಇದಾರಲ್ಲ, ಅವ್ರ ತಮ್ಮ ಇವರು.
ಆ ಅಕ್ಕನವರು ಅಂತ ಹೇಳಿದ್ರೆ ಆ 7 ಜನ
ಅಂದರೆ ನಾವು ಇವಾಗ ಅಲ್ಲಿ ಕಡೆಯಿಂದ ಅಕ್ಕಮ್ಮನವರು ಅಂತ ಹೇಳ್ತೀವಿ. ಅಲ್ಲಿ ಕಡೆ ಅಕ್ಕಮ್ಮನವರು ಅಂದರೆ ಅವರು ಸಾಕ್ಷಾತ್ತು ಅವರು ಮಡಿ ಶುದ್ಧವಾಗಿರೋ ಸ್ಥಾನದಲ್ಲಿ ಇರ್ತಾರೆ.
ಅಲ್ಲ, ಈ ಸಪ್ತ ಮಾತೃಕೆಯರು ಅಂತಾರಲ್ಲ,
ಅವರೇ ಸಪ್ತ ಮಾತೃ ಅಂದ್ರಲ್ಲ, ಅವರೇ ಅವರು.
ಓಕೆ.
ಅವರು ಊರಿಂದ ತುಂಬ ಆಚೆ ಇರ್ತಾರೆ. ಅಂದರೆ ಅವ್ರಿಗೆ ಮಡಿ ಶುಚಿ ಶುದ್ಧವಾಗಿರಬೇಕು ಅಂತ ಪ್ಲೇಸ್ದಲ್ಲಿ ಇರ್ತಾರೆ. ಎಲ್ಲಂದ್ರೆ ಅಲ್ಲಿ ಇರಲ್ಲ ಅವರು. ಅಂತ ಅವರು ತಮ್ಮ ಇವರು.
ಓಕೆ.
ಅಂದರೆ ಸಾಕ್ಷಾತ್ತು ಈಶ್ವರನ ಕುಮಾರ ಅವರು, ಸಾಕ್ಷಾತ್ತು ಈಶ್ವರನ ಮಗಳು ಅವರೆಲ್ಲ, ಮಕ್ಕಳು ಥರ ಅವರೆಲ್ಲ.
ಓಕೆ.
ಒಂದು ಅಲೇನ ಕಾಲದಲ್ಲಿ ಏನಾಗಿದಪ್ಪ ಅಂದರೆ ಈ ಚರಿತ್ರೆ, ಈ ಹಿಸ್ಟ್ರಿ, ನಾವು ಹೆಂಗೆ ಈ ಊರು ಬಂದವರೆ, ಯಾಕೆ ಇವರು ಈ ಥರ ಅವತಾರಕ್ಕೆ ಬಂದವರೆ ಅನ್ನೋದನ್ನ ಭಾಳ ಇತಿಹಾಸ ಇದೆ.
ಓಕೆ.
ಪೂರ್ವಕಾಲದಾಗಿ ಒಂದು ಈ ಶಿವರಂದ್ರೆ ಅವರಪ್ಪ shiva ಇರ್ತಾರಲ್ಲ, ಅವರ ಅಪ್ಪ ಇವ್ರಿಗೊಂದು ಕೋಟೆ ಕೊಟ್ಟಿರ್ತಾರೆ.
ಹಾಂ
ಶಿವನಂದಲ ಕೋಟ ಅಂತ ಒಂದೊಂದು ಕೋಟೆ ಇರುತ್ತೆ.
ಓಕೆ, ಎಲ್ಲಿರುತ್ತೆ ಸ್ವಾಮಿ ಅದು?
ಅದು ಗುಂಟೂರು ಡಿಸ್ಟಿಕಲ್ಲಿ ಕಾರಂಪುಡಿ ಅಂತ ಒಂದು ವಿಲೇಜ್ ಇದೆ.
ಓಕೆ.
ಅಲ್ಲಿ ಅಲ್ಲಿ ಇದೆಲ್ಲ ಈ ಸ್ಟೋರಿ ಎಲ್ಲ ಇದೆಲ್ಲ ನಡೆದಿದೆಲ್ಲ ಅಲ್ಲೇ.
Okay okay.
ಈ ಹೋಗಿ ಇಲ್ಲಿ ದೇವಸ್ಥಾನ ಏನಿದೆಯೋ ಇದೆಲ್ಲ ಅಲ್ಲಿ ನಡೆದಿದೆ. ಎಲ್ಲ ವಿಶೇಷ ಇದೆ.
ಯಾವುದು ಹೇಳಿದ ಜಾಗ ಅದು?
Guntur district.
Guntur district.
Guntur district Karampudi ಅನ್ನೋ ಗ್ರಾಮವಿದೆ.
ಹಾಂ ಹಾಂ.
ಅದನ್ನ ಮೂಲ ಸ್ಥಾನ ಅಂದರೆ ಪಲ್ನಾಡು ಇದ್ದಂದು ನಿಮ್ಗೆ ಗೊತ್ತಿದೆಯಾ?
ಅಂದರೆ ಮೂಲ ಸ್ಥಾನ ಅಲ್ಲಿ. ಪಲ್ನಾಡು ಯುದ್ಧ ಕೇಳಿಲ್ಲ.
ಅದರೆಲ್ಲ ಬರುತ್ತೆಲ್ಲ.
ಹಾಂ ಹಾಂ.
ಅದರಲ್ಲಿ ಈ ವಿಶೇಷ ಎಲ್ಲ ಗೊತ್ತಾಗುತ್ತೆ. ಅಂದರೆ ಮೂಲ ಅನ್ನೋದು ಅಲ್ಲಲ್ಲ, ಬಟ್ ಅದೆಲ್ಲ ಹೆಂಗೆ ನಡೆದಿದೆ, ಏನು ಇವರು ಈ ಥರ ಹಿಂಗೆ ಯಾಕೆ ಬಂದ್ರಿಲ್ಲ ಅನ್ನೋದು ಅದು ವಿಶೇಷ.
ಅದೇನು ತಿಳಿಸ್ಕೊಡ್ಬೋದಾ ಏನಾದ್ರು, ಯಾಕೆ ಈ ಥರ ಆದರು?
ಯಾಕೆ ಈ ಥರ ಆದ್ರಂದ್ರೆ ಇವ್ರನ್ನ ಆ ಕೋಟೆಗೆ ಕಾವಲು ಇಟ್ಟಿರ್ತಾರೆ. ಅವರು ಸ್ನಾನ ಮಾಡಿ ಒಂದು ಸರಸ್ ಹೋಗಿರ್ತಾರೆ.
ಓಕೆ.
ಯಾರು? ಸಪ್ತ ಮಾತೃಕ ಅವರು.
ಹಾಂ ಹಾಂ.
ಅಲ್ಲಿಗೆ ಹೋಗಿರುವಾಗ ಶೀಲಬ್ರಹ್ಮ ನಾಯುಡು ಅಂತ ಒಂದು ರಾಜ ಇರ್ತಾರೆ.
ಹಾಂ.
ಅವರು ವಿಷ್ಣು ಅವತಾರ, ಸಾಕ್ಷಾತ್ತು ವಿಷ್ಣು ಈ ಏನೇನು ಶಕ್ತಿ ಇರುತ್ತೆ ಆ ಅವತಾರದಲ್ಲಿರುವಂಥ ಒಂದು ಶಿಲಬ್ರಹ್ಮನಾಯುಡು ಅಂತ ಅವ್ರ ಹೆಸರು. ಅವರು ಶಿವನಂದನ ಕೋಟೆ ಅಂತ ಒಂದು ಆ ಕೋಟೆದಲ್ಲಿ ವಜ್ರ ವೈಡೂರ್ಯ ಮಣಿ ಮಾಣಿಕ್ಯ ಎಲ್ಲ ಥರ ಒಂದು ಎಲ್ಲ ಇರ್ತವೆ. ಅಷ್ಟು ಆಡಂಬರವಾಗಿ ಅಷ್ಟು ಚೆನ್ನಾಗಿರುತ್ತೆ ಆ ಕೋಟೆ. ಆ ಕೋಟೆ ಹೆಂಗಾದರೂ ನನ್ನ ವಶ ಪಡ್ಕೋಬೇಕು ಅಂತ ಒಂದು ಆಸೆ ಬಂದಿರುತ್ತೆ ಅವರಲ್ಲಿ. ಅದಕ್ಕೆ ಕಾವಲು ಇವರು ಇರ್ತಾರೆ.
Okay okay okay.
ಪೋತಲಯ್ಯ ಸ್ವಾಮಿ ಅಂತ ಇವರು ಕಾವಲು ಇರ್ತಾರೆ ಅಲ್ಲಿ ಆ ಕೋಟೆಗೆ.
ಹಾಂ ಹಾಂ.
ಅವರು ಅಪ್ಪ ತಮ್ಮ, ನಿನ್ನಿಲ್ಲಿ ನಾವು ಕಾವಲಿಟ್ಟು ಹೋಗಿದ್ವಿ, ಸ್ಥಾನಕ್ಕೆ ಹೋಗ್ತಾ ಇದೀವಪ್ಪ, ನೀವು ಇದು ಕಾವಲು ಮಾಡಿಕೊಂಡು ಇಲ್ಲಿ ಇರಪ್ಪ ಅಂತ ಅವ್ರನ್ನ ಕಾವಲಿಟ್ಟು ಹೋಗಿರ್ತಾರೆ. ಅದಕ್ಕೆ ಇವನೇನು ಮಾಡ್ತಾನೆ ಶೀಲಬ್ರಹ್ಮನಾಯಣದ ಒಂದು ರಾಜು, ಹೆಂಗಾದರೂ ಸರಿ ಇವನ್ನ ಏನೋ ಒಂದು ಮಾಡಿ ಏನೋ ಒಂದು ಆಸೆ ಇಟ್ಟು ನಾನು ಆ ಕೋಟೆ ನಾನು ವಶ ಹಾಕಬೇಕು ಅಂತ ಅವರು ಆಸೆ.
ಒಟ್ನಲ್ಲಿ ಅವೆಲ್ಲ ಹೋಗ್ಬೇಕು. ಓಕೆ, ಆಸೆ ಪಡ್ತಾರೆ.
ಅದಕ್ಕೆ ಅವ್ರು ಏನು ಮಾಡಿದ್ರಪ್ಪ ಅಂದರೆ, ಇವ್ರಿಗೆ ಪೋತರಾಜ ಸ್ವಾಮಿಗೆ ಊಟ ಅಂದರೆ ಭಾಳ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಅಂದರೆ ಎಲ್ಲೇ ಅಡಿಕೆ ಒಂದೊಂದು ತೋಟಗಟ್ಟಲೆ ಆಗಬೇಕು ಬೇಕು ಅವ್ರಿಗೆ. ಒಂದು ಹೊತ್ತಕ್ಕೆ, ಒಂದು ಪೂಟೆಗೆ ಆ ಥರ ಊಟ ಮಾಡೋರು ಪೋತರಾಜರು.
ಹಾಂ ಹಾಂ ಹಾಂ
ಅದಕ್ಕೆ ಇವನು ತುಂಬ ಊಟಕ್ಕೆ ಅದಕ್ಕೆ ಇದಕ್ಕೆಲ್ಲ ಇಷ್ಟಪಡೋನು. ಇವನಿಗೊಂದು ಆಸೆ ಇಕ್ಕಾನಂದ್ಬಿಟ್ಟು, ಅಪ್ಪ ಸ್ವಾಮಿ ನೀನು ಯಾವಾಗಲೂ ಬರೀ ವೆಜ್ ತಿಂತಾ ಇರ್ತೀಯ ನೀನು, ನಾನ್ ವೆಜ್ಜು ಒಂದು ಕುರಿ, ಒಂದು ಅದಕ್ಕೆ ಏನನ್ನ ತಾಟ್ ನಂಜಿರು ಅಂತ ಒಂದು ಇರುತ್ತೆ ನೋಡಿ.
ಹಾಂ
ಈ ನಾವು ಬಿಸಿಲು ಕಾಲದಾಗಿ ಚಿಕ್ಕ ಕಾಯಿ ಒಡೆದು ತಿಂದು ನೋಡಿ,
ಹಾಂ ಹಾಂ
ಅಷ್ಟೊಂದು ಮರ ಓತ ಕೊಡ್ತೀನಿ ಅಂತ ಅವ್ರು ಹೇಳ್ತಾರೆ.
ಅಂದ್ರೆ ನೀವು ಹೇಳ್ತಾ ಇರೋದು ಈ ತಾಟಿಲಿಂಗು ಅಂತ ಹೇಳ್ತೀರಲ್ಲ,
ಅಷ್ಟು ದೊಡ್ಡದು ಓತ ಕೊಡ್ತೀನಿ.
ಅಷ್ಟು ದೊಡ್ಡದು.
ಓತ ಕೊಡ್ತೀನಿ.
ಅಂದ್ರೆ ಆ ತಾಟಿಲಿಂಗು ಮರ ಅಷ್ಟು ಎತ್ತರದ್ದು, ಅಷ್ಟು ದೊಡ್ಡದು.
ಅಷ್ಟು ಮರ ಕೊಡ್ತೀನಿ, ಅಷ್ಟೊಂದು ಓತ ಕೊಡ್ತೀನಿ.
ವಾತ. ಕುರಿ.
ಕುರಿನ. ಆದಮೇಲೆ ಇದು ಹತ್ತಿಯನ್ನು ಮರ ಇರುತ್ತಲ್ಲ, ಹತ್ತಿ ಅನ್ನದಲ್ಲಿ ಇರೋ ಕಾಯಿ, ಹತ್ತಿಕಾಯಿ ಅಷ್ಟು ದೊಡ್ಡದು, ಮಾನಸು ದೊಡ್ಡದು ಅನ್ನ ಕೊಡ್ತೀನಿ ನಿಮಗೆ.
ಓಹೋ ಓಹೋ.
ಅಂದರೆ ಅವರು ಆಸೆ, ಅಷ್ಟು ದೊಡ್ಡದಾ, ಅಷ್ಟು ಇದಿರುತ್ತಾ, ಅದು ಹೆಂಗೆ ತಿನ್ನಬೇಕು ಅಂತ ಯೋಚನೆ ಮಾಡ್ತಾರೆ. ಅದಕ್ಕೆ ಆಸೆ ಬಿದ್ದು ಅವ್ರಿಗೆಲ್ಲ ಕೋಟೆಲ್ಲ ವಶ ಮಾಡಿಕೊಡ್ತಾರೆ.
ಹಾಂ ಹಾಂ ಹಾಂ
ಪೋತಲಾಯ ಸ್ವಾಮಿ ಕೊಟ್ಟಿದ ಮೇಲೆ ಅವರು ಸಪ್ತಮಾದ್ರಿ ಸ್ನಾನ ಮಾಡಿ ಹೋಗುವಾಗ ಲಾಸ್ಟ್ದವ್ರು ಇರ್ತಾರೆ ನೋಡು, ಚಿಕ್ಕವರು, ಅವರು ಏಕದೃಷ್ಟಿಯಲ್ಲಿ ನೋಡಿದ್ರೆ ಇವನ್ನೆಲ್ಲ ಕೋಟೆಲ್ಲ ಕೊಟ್ಟು ಅವ್ರಿಗೆ ಅವ್ರ ಕೈಯಲ್ಲಿ ಇಟ್ಟಿರ್ತಾರೆ.
ಗೊತ್ತಾಯ್ತು.
ಅದನ್ನು ಅವರೆಲ್ಲ ನೋಡಿಕೊಂಡು ಇವನ್ನ ನೋಡಿ ಬರ್ತಾರೆ, ಕೋಟೆಗೆ ಬರ್ತಾರೆ. ಇವರೆಲ್ಲ ಯಾಚನೆ ಮಾಡಿಕೊಂಡು, ಅಕ್ಕ ನನ್ನ ಹೊಡೆದ್ರು, ನನ್ನ ಹೊಡೆದ್ರು, ನನ್ನ ಕತೆ ತಗೊಂಡು ಚುಚ್ಚಿದ್ರು, ನನಗೆಲ್ಲ ಈ ಥರ ಆಯ್ತು, ಆ ಥರ ಆಯಿತು, ಅವರೆಲ್ಲ ನನ್ನ ಹೊಡೆದು ತಗೊಂಡು ಬಂದು ಇವರೆಲ್ಲ ಕೈಕಿ ಮೈಕಿ ಎಲ್ಲ ಬರೀ ಗೀಚ್ಕೊಂಡು ಅವ್ರ ಹತ್ರ ಸುಳ್ಳು ಹೇಳ್ತಾರೆ.
ಪೋತಲೈ ಸ್ವಾಮಿಗಳು.
ಅವರು ಆವಾಗ ಕಂಡಿಡಿದು ಶಾಪ ಹಾಕ್ತಾರೆ, ನನ್ನ ಮಗನೇ ನಿನಗೆ ಪೂಜೆ ಇಲ್ಲ, ಏನಿಲ್ಲ, ಊರು ಆಚೆ ಬಿಸಿಲು ಕಾಯ್ದಂಗೆ ಎಲ್ಲ ನಿನ್ಗೆ ಯಾವಾಗಲೂ ನಿನ್ನ ಮೇಲೆ ಹಕ್ಕಿಗಳು ಅವು ಇವು ಎಲ್ಲ ನಿನ್ನ ಮೇಲೆ ಗಲೀಜೆಲ್ಲ ಮಾಡಿ ನಿನ್ನ ಪೂಜೆ ಇಲ್ದಂಗೆ ಪೂಜೆ ಇರಬಾರ್ದು ಅಂದ್ಬಿಟ್ಟು ಶಾಪ ಹಾಕ್ತಾರೆ.
ಗಲೀಜೆಲ್ಲ ಮಾಡಿ. ಇದು ಪೋತಲೈ ಸ್ವಾಮಿಗಳ ಕಥೆ.
ಅವರು ಇವನ ಶಿಲಬ್ರಹ್ಮನಾಯುಡು ಬರ್ತಾನೆ, ಏನು ಮಂದಿ ಮಾರ್ಬಲ ಎಲ್ಲ ರಾಜ ಗೀಜ ಅವೆಲ್ಲ ಕರ್ಕೊಂಡು ಬಂದ್ಬಿಟ್ಟು ಎಲ್ಲ ತಮಟೆ ಬಾರಿಸ್ಕೊಂಡು ಎಲ್ಲ ಬಂದು ಒಂದು ತಾಟಿಮಾನ್ ಇರುತ್ತಲ್ಲ, ಮರದಂಥ ಒಂದು ಹಗ್ಗ ಚಿಕ್ಕು ಕುರಿನ ಹಾಕಿ ಹಿಡ್ಕೊಂಡ್ಬರ್ತಾನೆ. ಅತ್ತೆ ನೆರೆಷ್ಟಿರುತ್ತೆ, ಇಷ್ಟಿರುತ್ತೆ, ಅಷ್ಟು ಒಂದು ಮುದ್ದೆ ಮಾಡಿಕೊಂಡು ತಗೊಂಬರ್ತಾನೆ.
ಅಂದ್ರೆ ಹೇಳ್ದಂಗೆ ತರ್ಲಿಲ್ಲ.
ತರಲಿಲ್ಲ.
ಓಕೆ. ಹಾಂ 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 ಹಾಂ
ಅದಕ್ಕೆ ಅವನು ಶಾಪ ಹಾಕಿ, ಇಷ್ಟು ಮೋಸ ಮಾಡಿದ ಮಗ ನೀನು ನನಗೆ, ನನ್ನ ಪೂಜೆಗೆ ಇದೆಲ್ಲ ಆಗಲ್ಲ, ನನ್ನ ಹಿಂದೆ ಹಾಕ್ರಿ, ನನಗೆ ಇದೆಲ್ಲ ನಾನು ನೀನು ಎಲ್ಲ ಅಂದ್ಬಿಟ್ಟು ಅವ್ರು ತೆಗೆದು ಬಿಸಾಕಿ ಹಿಂದೆ ಹಾಕವ್ರೆ.
ಹಾಂ ಹಾಂ ಹಾಂ
ಆವಾಗಿಂದ ಇವರು ಪೂಜೆ ಹಿಂದೆ ಪೂಜೆ ಮಾಡ್ತೀವಿ, ಮುಂದೆ ಪೂಜೆ ಮಾಡಲ್ಲ ದೇವ್ರಿಗೆ.
ಹಾಂ ಹೋ ಹಿಂದೆ ಪೂಜೆ ಮಾಡೋದು.
ಹಿಂದೆ ಪೂಜೆ ಫೇಸ್ ಇದು ಫ್ರಂಟ್ ಫೇಸು.
ಫೇಸಿಂಗ್ ಇರೋದು ಇದು ಫ್ರಂಟ್ ಇದು. ಹಾಂ ಹಾಂ
ನಾವು ದೇವ್ರಿಗೆ ಏನೇ ಒಂದು ಏನು ನಾವು ಎಡೆ ಇಡ್ತೀವಲ್ಲ ನೈವೇದ್ಯ, ಏನೇ ನೈವೇದ್ಯ ಫಲಹಾರ ಕೊಟ್ಟರು ಹಿಂದೆನೆ ಫಸ್ಟ್ ಪೂಜೆ ಮಾಡುವಾಗನೂ ಹಿಂದೆನೇ ಮಾಡ್ತೀವಿ.
ನೈವೇದ್ಯ ಇಡುವಂಥದ್ದು. ಹಾಂ, ಹಿಂದೆನೆ. ಓಕೆ.
ಧೂಪ ಗೀಪ ಸಾಂಬ್ರಾಣಿನಿ ಮತ್ತು ಎಲ್ಲಗಳನ್ನ ಫಸ್ಟ್ ಹಿಂದೆನೇ ಪೂಜೆ ಮಾಡಿಬಿಟ್ಟು ಅವ್ರಿಗೆ ಸೇರಿಸಿ ಸಮರ್ಪಣೆ ಮಾಡಿ ಆದಮೇಲೆ ಮತ್ತೆ ಮುಂದೆ ಬಂದ್ಬಿಟ್ಟು ಕಾಯಿ ಒಡೆಸಿ ಆರತಿ ಮಾಡ್ತೀವಿ.
ಹ್ಞೂ ಹ್ಞೂ. ಇದು ಈ ದೇವರ ವಿಶೇಷ.
ದೇವ್ರ ವಿಶೇಷ.
ಹಾಗೆ ಈ ದೇವಸ್ಥಾನ ಎಷ್ಟು ವರ್ಷ ಹಳೇದಿರ್ಬೋದು?
ಈ ದೇವಸ್ಥಾನ ಕ್ರಿಸ್ತು ಪೂರ್ವ ಅಂದರೆ ಶ್ರೀಕೃಷ್ಣ ದೇವರಾಯ ಪರಿಪಾಲನೆ ಮಾಡೋಕ್ಕೆ ಹಿಂದಿನ ಕಾಲ ಇನ್ನೂ ಹೆಚ್ಚಾಗಿದೆ. ಅದು ಎಷ್ಟೋ ಎಸ್ಪಿ ಅನ್ನೋದು ಯಾರಿಗೂ ಸರಿಯಾಗಿ ಗೊತ್ತಿಲ್ಲ.
ಓಕೆ, ಇಲ್ಲೆಲ್ಲ ಒಂದಷ್ಟು ಶಿಲಾಶಾಸನಗಳಿದೆ.
ಇಲ್ಲಿ ಇದೆ, ಬಟ್ ಅದನ್ನು ಓದಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ.
ಹಾಂ ಹಾಂ ಹಾಂ. ಪ್ರಯತ್ನ ಮಾಡಿದ್ರ ಯಾರಾದರೂ?
ಪ್ರಯತ್ನ ಭಾಳ ಜನ ಪ್ರಯತ್ನ ಮಾಡವ್ರೆ, ಭಾಳ ಪ್ರಯತ್ನ ಮಾಡಿದ್ದಾರೆ, ಎಲ್ಲ ಥರನೂ ಲ್ಯಾಬ್ ಕಲಿಸಿದ್ದಾರೆ, ಎಲ್ಲ ಥರನೂ ಮಾಡಿದ್ದಾರೆ.
ಹಾಂ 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 ಹಾಂ. ಹೌದಾ? ಹಾಂ ಹಾಂ.
ಲ್ಯಾಬ್ಗೆ ಹೋದರೆ ಬ್ಲ್ಯಾಕ್ ಆಗುತ್ತೆ, ಪಿಕ್ಚರ್ ಬ್ಲ್ಯಾಕ್ ಆಗುತ್ತೆ.
ಆ ಅಕ್ಷರಗಳ ಕಾರಣ.
ಅಂಥ ವಿಶೇಷವಿರೋದು ದೇವಸ್ಥಾನ ಇದು.
ಓಹೋ,
ಮೂಲವೇ ಇಲ್ಲ ಇದಕ್ಕೆ,
ಮೂಲನೇ ತಿಳಿಯೋಕ್ಕಾಗಲಿಲ್ಲ.
ಕಣ್ಣಿಡಿಯೋಕ್ಕೆ ಸಾಧ್ಯವೇ ಇಲ್ಲ.
ಹ್ಞೂ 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 ಹ್ಞೂ.
ಶಿವಲಿಂಗ ಮೂಲ ಎಲ್ಲಿದೆಯಪ್ಪ ಅಂತ ಯಾರು ಗೊತ್ತಿದೆ?
ಹೌದು.
ಈ ದೇವಸ್ಥಾನ ಮೂಲ ಎಲ್ಲಿದೆಪ್ಪ ಯಾರಿಗೂ ಗೊತ್ತಿಲ್ಲ.
ಇಲ್ಲಿ ದೇವಸ್ಥಾನಕ್ಕೆ ಬರೋರ ಯಾವ ಥರ ಸಮಸ್ಯೆಗಳು, ನಿವಾರಣೆಗಳು, ಏನು ಆ ಥರ ವಿಶೇಷ ಏನಾದರೂ ಇರತ್ತೆ?
ಅಣ್ಣ, ಇಲ್ಲಿ ದೇವಸ್ಥಾನಕ್ಕೆ ಬರೋ ಜನಗಳು ವಿಶೇಷ ಅಂದರೆ ದೇವ್ರ ಮೇಲೆ ಭಕ್ತಿ, ನಂಬಿಕೆ, ಇದರಿಂದ ಬರ್ತಾರೆ.
ಹ್ಞೂ ಹ್ಞೂ. ಓಕೆ
ಏನೋ ಆಸೆ ನನ್ಗೆ ಅದು ಬೇಕು ಇದು ಬೇಕು ಅಂತ ಅಲ್ಲ, ಅವರು ಮನಸ್ಸಲ್ಲಿ ಹರಕೆ ಏನಿದ್ರೆ ಅದು ದೇವ್ರು ಕೊಟ್ಕೊತಾರೆ.
ಓಕೆ.
ಅವ್ರಿಗೆ ದೇವ್ರು ತಲುಪಿಸುತ್ತೆ ಅವರು ಹರಕೆನ.
ಹ್ಞೂ ಹ್ಞೂ.
ಅವರು ಭಕ್ತಿ ರೂಪದಲ್ಲಿ ನಮ್ಗೆ ಆ ಹರಕೆನ ನಮ್ಗೆ ತೀರಿಸ್ತಾರೆ. ಆವಾಗ ದೇವ್ರಿಗೆ ನಾವು ಕುರಿಗಳು ಅದು ಇದೆಲ್ಲ ಇಟ್ಕೊಂಡು ಬಂದ್ಬಿಟ್ಟು ಅವ್ರು ಕುರಿ ಹೊಡೆದ್ಬಿಟ್ಟು ನೈವೇದ್ಯ ಮಾಡಿಕೊಂಡು ನಾವು ದೇವ್ರಿಗಿಟ್ಟು ನಾವೆಲ್ಲ ತಿಂದು ಜನಗಳೆಲ್ಲ ಇಲ್ಲೆಲ್ಲ ಹೋಗ್ತಾರೆ.
ಯಾವಾಗ ಅದೆಲ್ಲ ಪೂಜೆಗಳಾಗುವಂಥದ್ದು?
ಭಾಳ ಈ ಭಾನುವಾರ ಮಂಗಳವಾರ ಭಾಳ ಹೆಚ್ಚಾಗಿ ನಡೆಯುತ್ತೆ.
ಓಕೆ. ಹಾಂ ಹಾಂ. ಇಲ್ಲಿ ಯಾವಾಗಾದರೂ ವಿಶೇಷ ಪೂಜೆ ತುಂಬ ಜನ?
ವಿಶೇಷ ವಿಶೇಷ ಪೂಜೆಯಿಂದ ಜಾತ್ರೆ ನಡೆಯುತ್ತೆ.
ಹಾಂ, ಅದೇ ಹೇಳ್ತಾ ಇದ್ರು ಮಾರ್ಚಲ್ಲೇನೋ ಜಾತ್ರೆ ನಡೆಯತ್ತೆ.
ಜಾತ್ರೆ ಯಾವಾಗ ನಡೀತಪ್ಪ ಅಂದರೆ ಅದು ಮಾರ್ಚಾಗಿ ಬರ್ಬೋದು ಅಥವಾ ಅದು ಹಿಂಗೆ ಫೆಬ್ರವರೆಲ್ಲ ಬರ್ಬೋದು.
ಹ್ಞೂ. ಓಕೆ ಓಕೆ.
ಯಾವುದಂದರೆ ಶಿವರಾತ್ರಿ ನಮ್ಗೆ ಯಾವಾಗ ಬರುತ್ತೋ ಅಲ್ಲಿಂದ 5 ದಿವಸ ಮುಂದಕ್ಕೆ ಲೆಕ್ಕ.
ಹಾಂ ಹಾಂ. ಶಿವರಾತ್ರಿ ಆದಮೇಲೆ 5 ದಿನ.
ಶಿವರಾತ್ರಿ ಆದಮೇಲೆ ಇವಾಗ ಮಾಘ ಮಾಸ ಅಂತ ಹೇಳ್ತಾರೆ ಶಿವರಾತ್ರಿಗೆ. ಆ ಮಾಘ ಮಾಸ ಅಮಾವಾಸ್ಯೆ ಪೂರ್ತಿ ಆದಮೇಲೆ ಫಾಲ್ಗುಣ ಮಾಸ ಅಂತ ಬರುತ್ತೆ. ಫಾಲ್ಗುಣ ಮಾಸದಲ್ಲಿ ಶುದ್ಧ ಪಾಡ್ಯಂನಿಂದ ತದಿಯ ವಿಧಿಯ ಚವಿತಿ ಪಂಚಮಿಯ ದಿವಸ ದೇವ್ರಿಗೆ ಗಾವು ಸಿಗ್ತಾರೆ. ಅಂದರೆ ಕುರಿನ ಬಾಯಲ್ಲಿ ಕಡಿತಾರೆ ದೇವ್ರ ಮೈ ಒಳಗೆ ಬಂದು.
ಓ.
ಓ ಹೋ ಹೋ ಹೋ.
ಅದು ಭಾಳ ವಿಶೇಷ ಇಲ್ಲಿ. ಅದು ಒಂದು ಪೂಜೆ ನೋಡೋಕ್ಕಂತ ಎಲ್ಲಿ ಬೇಜಾನ್ ಜನ ಕರ್ನಾಟಕ ವಾಸಿಗಳು ಬೇಜಾನ್ ಜನ ಬರ್ತಾರೆ ಇಲ್ಲಿ.
ಹೌದು.
ಇಲ್ಲಿ ಹುಬ್ಳಿ, ಮೈಸೂರು, ಆಮೇಲೆ ಬೆಂಗಳೂರಲ್ಲಿ ಒಂದು ಮೈಸೂರು ರಸ್ತೆಯಲ್ಲಿ ಗೌರಿಪಾಳ್ಯ ಅಂತ ಒಂದು ಊರೇ ಇದೆ.
ಹಾಂ ಹಾಂ.
ಆ ಊರು ಜನ ಎಲ್ಲ ಬರೀ ಇಲ್ಲಿಗೆ ಬರುವಂಥ ಒಂದು ಭಕ್ತಾದಿಗಳನ್ನ. ಆಮೇಲೆ ಮತ್ತು ಔಟ್ ಆಫ್ ಸ್ಟೇಟ್ ಮಹಾರಾಷ್ಟ್ರದಲ್ಲಿ ಇದ್ದಾರೆ ಭಕ್ತಾದಿಗಳು.
ಹ್ಞೂ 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 ಹ್ಞೂ.
ಮತ್ತು ಹೈದರಾಬಾದಲ್ಲಿ ಭಾಳ ಜನ ಅವರೇ, ಬೆಂಗಳೂರಲ್ಲಿ ಭಾಳ ಜನ ಅವರೇ.
ಓಕೆ. ಅದು ನೋಡೋದೇ ವಿಶೇಷ,
ನೋಡಿದ್ರೆ ಭಾಳ ವಿಶೇಷ. ಅದು ವರ್ಷಕ್ಕೊಂದ್ಸತಿ ಇಲ್ಲಿ ನಡೆಯುತ್ತೆ. ಅದನ್ನು ನೋಡೋಕ್ಕಂತವೇ ಭಾಳ ಜನ ಇಲ್ಲಿ ಸೇರ್ತಾರೆ. ಬಟ್ ಇಲ್ಲಿ ಎಲ್ಲಿ ಸೇರಿದ್ರೂ ಒಂದು ಹೆಜ್ಜೆ ಹಿಡಿಯೋಕ್ಕೂ ಜಾಗ ಇರಲ್ಲ, ಅಷ್ಟು ಜನ ಬಂದು ಸೇರ್ತಾರೆ.
ಜಾಗ ಇರೋಲ್ಲ.
ಅದನ್ನು ಲೆಕ್ಕ ಮಾಡೋಕ್ಕಾಗಲ್ಲ, ನಾವು ಲೆಕ್ಕ ಕೊಡೋಕ್ಕೂ ಆಗಲ್ಲ.
ಅಂತ ಒಂದು ಭಾಳ ವಿಶೇಷ ಇಲ್ಲಿ ನಡೆಯುತ್ತೆ. ಅದು ಹೇಳಿದ್ರಲ್ಲ, ಕಣ್ಣಾರ ನೋಡಿದ್ರೆ ಮಾತ್ರ ನಾವು ಆ ಆನಂದನ, ನಾವು ಆ ಪುಣ್ಯ ಪಡೆಯಕ್ಕಂತ ನಮಗೊಂದು ಜೀವ ಇರಬೇಕು.
ನೋಡ್ಬೇಕು ನೋಡ್ಬೇಕು. ನಿಮ್ಮ ಹತ್ರ ಸ್ವಾಮಿ ಆ ಥರದ್ದು ಯಾವುದಾದ್ರು ವಿಡಿಯೋ ಇದೆಯಾ ಅವಾಗ ಮಾಡಿಸಿರೋದು ಮೊಬೈಲಲ್ಲಿ?
ಇಲ್ಲ, ಅದು ಎಲ್ಲ ವಿಡಿಯೋ ನಾವು ಮಾಡಲ್ಲ.
ಹಾಂ ಹಾಂ
ಯಾಕೆ ಆ ವಿಡಿಯೋ ಮಾಡಲ್ಲಪ್ಪ ಅಂದರೆ, ಆ ಸಮಯ ಬ್ರಾಹ್ಮೀ ಮುಹೂರ್ತ ಅಂತ ಹೇಳ್ತೀವಿ ಅದನ್ನು.
ಹಾಂ ಹಾಂ
ಆ ಬ್ರಾಹ್ಮೀ ಮುಹೂರ್ತದಲ್ಲಿ ಮಾತ್ರ ಆ ಕಾರ್ಯಕ್ರಮ ಮಾಡ್ತೀವಿ. ಆ ಕಾರ್ಯಕ್ರಮ ಮಾಡೋದನ್ನ ಲೈಟ್ಸ್ ಗೀಟ್ಸ್ ಎಲ್ಲ ಆಫ್ ಮಾಡಿಬಿಟ್ಟು ಎಲ್ಲ ಅದು ಯಾರು ನೋಡಬಾರ್ದು ಅನ್ನೋದನ್ನ ಒಂದು ವಿಶೇಷ, ಯಾರು ಫೋಟೋ ತೆಗಿಬಾರ್ದು, ಯಾರು ವಿಡಿಯೋ ಮಾಡಬಾರ್ದು ಅಂತ ಒಂದು ಕಾರಣಕ್ಕೋಸ್ಕರ ನಾವು ಅದನ್ನು ಸ್ಟಾಪ್ ಮಾಡ್ತೀವಿ.
ಹಾಂ ಹಾಂ.
ಯಾಕೆ ಬ್ರಾಹ್ಮಿ ಮುಹೂರ್ತದಲ್ಲೇ ಅರ್ಲಿ ಮಾರ್ನಿಂಗ್ ಆಗಿರುತ್ತೆ.
ಬ್ರಾಹ್ಮಿ ಮುಹೂರ್ತದಲ್ಲಿ ಅರ್ಲಿ ಮಾರ್ನಿಂಗೇ ಆಗ್ಬಿಡತ್ತೆ. ಸರಿ ಸರಿ,
ಅದಕ್ಕೆ ಯಾವಾಗ ಅಂದ್ರೆ ಆವಾಗ ಮಾಡಿದ್ರೆ ಅದಕ್ಕೆ ಇದಿಲ್ಲ,
ವಿಶೇಷ ಇಲ್ಲ ಅದಕ್ಕೆ.
ವಿಶೇಷ ಇಲ್ಲ. ಅದಕ್ಕೆ ಇನ್ನು ಭಾಳ ಇದೆ ಈ ದೇವಸ್ಥಾನ. ಆ ಕಡೆ ದೇವಸ್ಥಾನ ಬಂದ್ಬಿಟ್ಟು ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಅಂತ, ಅದು ಮಾಚರ್ಲ ಮೂಲಸ್ಥಾನ.
ಯಾರ್ದು?
ಮಾಚರ್ಲ ಅಂತ ಒಂದು ಊರಿದೆ ಗುಂಟೂರು ಡಿಸ್ಟಿಕಲ್ಲಿ, ಅದು ಮೂಲಸ್ಥಾನ ದೇವರು.
ಹಾಂ ಹಾಂ ಹಾಂ
ಅದಾದಮೇಲೆ ಇಲ್ಲಿ ಒಳಗೆ ಹಿಂದ್ಗಡೆ ಬಂಗಾರ ಲಿಂಗಮಯ ಸ್ವಾಮಿ ಅಂತಿದ್ದಾರೆ.
ಹಾಂ.
ಮತ್ತು ಇಲ್ಲಿ ಮುಂದೆ ಪೋತಲಯ್ಯ ಸ್ವಾಮಿ ಅಂತ. ಇಲ್ಲಿ ಬಂದಿರೋ ಸ್ವಾಮಿಗಳು ಯಾವುದೇ ಪ್ರತಿಷ್ಠೆ ಮಾಡುವಂಥ ದೇವಸ್ಥಾನ ಅಲ್ಲ.
ಓಕೆ,
ಎಲ್ಲ ದೇವಸ್ಥಾನಗಳು ಸಾಕ್ಷಾತ್ ಸ್ವಯಂಭೂಗಳ ದೇವಸ್ಥಾನಗಳು ಇಲ್ಲಿರೋದು.
ಸ್ವಯಂಭೂ, ಎಲ್ಲ ಸ್ವಯಂಭೂ.
ಎಲ್ಲ ಸ್ವಯಂಭೂ ದೇವಸ್ಥಾನ ಪ್ರತಿಷ್ಠೆ ಮಾಡುವಂಥ ಯಾರ್ಯಾರು ಇಲ್ಲ.
ಅಲ್ಲಿ ಹಿಂದೆ ಒಂದು ಗರ್ಭಗುಡಿ ಇದೆಯಲ್ಲ ಇವಾಗ ಇದ್ರ ಹಿಂದೆ.
ಅದೇ ಲಿಂಗಮಯ ಸ್ವಾಮಿ ಅಂತ ಹೇಳ್ತೀವಿ, ಬಂಗಾರ ಲಿಂಗಮಯ ಸ್ವಾಮಿ ಅಂತ ಅವ್ರ ಹೆಸರು.
ಹ್ಞೂ ಹ್ಞೂ ಹ್ಞೂ. ಓಕೆ,
ಇಲ್ಲಿ ಮುಂದೆ ಇರೋರು ಪೋತಲಯ್ಯ ಸ್ವಾಮಿ ಅಂತ ಇವ್ರ ಹೆಸರು. ಇಲ್ಲಿ ಬಂದ್ಬಿಟ್ಟು ಕಾಲಭೈರವ ಅಂತ ಇವರು.
ಸರಿ ಸರಿ.
ಈ ಕಾಲಭೈರವ ಅಂದರೆ ಈ ಕ್ಷೇತ್ರ ಪಾಲಕವರು, ಅಂದರೆ ಈ ಕ್ಷೇತ್ರನೆಲ್ಲ ರಕ್ಷಿಸೋರು ಅವರು.
ಹೌದು ಹೌದು
ಫಸ್ಟು ಅವರು ನಮಸ್ಕಾರ ಮಾಡಿಕೊಂಡು ಮತ್ತೆ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡಬೇಕು. ಇವಾಗ ನಾವು shiva ಟೆಂಪಲ್ಗೆ ಹೋಗ್ಬಿಟ್ರೆ ಫಸ್ಟು ನಂದಿಗೆ ಹೆಂಗೆ ನಮಸ್ಕಾರ ಮಾಡಿಕೊಂಡು ನಾವು ಮತ್ತೆ shiva ದರ್ಶನ ಮಾಡ್ಕೊತೀವೋ ಅದೇ ಥರ ಇಲ್ಲಿ ಮಾಡ್ಕೋಬೇಕು. ಬಟ್ ಏನಪ್ಪ ಅಂದರೆ ಜನಗಳು ಗೊತ್ತಾಗಲ್ಲ.
ಹೌದು.
ಏನಪ್ಪ ಬರ್ತಾರೆ, ಬಟ ಬಟ ಬರ್ತಾರೆ, ನಮಸ್ಕಾರ ಮಾಡ್ಕೊಂಡು ಹೋಗ್ತಾರೆ. ಪದ್ಧತಿ ವಿಧಿ ಇದ್ದರೆ ದೇವರು ನಮ್ಮನ್ನ ರಕ್ಷಿಸ್ಕೊಂಡು ಬರ್ತಾರೆ ಯಾವಾಗಲೂ.
ಸರಿ ಸ್ವಾಮಿ, ಭಾಳ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಿ, ಧನ್ಯವಾದಗಳು.
ದೇವರು ಒಳ್ಳೆ ಮಾಡಲಿ ನಿಮಗೂ ನಿಮ್ಮ ಕುಟುಂಬದವ್ರಿಗೂ, ಒಳ್ಳೆ ಆಯುಸ್ ಕೊಡಲಿ, ಒಳ್ಳೆ ಆರೋಗ್ಯ ಕೊಡಲಿ.
ಧನ್ಯವಾದಗಳು.
ಶಿವಾರ್ಪಣ.
Thank you, ಧನ್ಯವಾದ.